ಮಂಜುನಾಥ ಹೇಗೆ ಹೇಗೆ ಕೆಲಸ ಮಾಡ್ತಾನೆ ನೋಡಿ.
ಸಂಘದಲ್ಲಿ ಒಬ್ಬರು ಸಾಲ ತಗೊಂಡಿರ್ತಾರೆ, ಉಳಿದ ಸಂಘದವರು ಬಂದು ಈಗ ಧರ್ಮಸ್ಥಳ ಸಂಘದಲ್ಲಿ ಒಬ್ಬರು ಎಲ್ಲಾರು ತಗೊಂಡು ಒಬ್ಬರಿಗೆ ಕೊಟ್ಟಿರ್ತಾರೆ, ಉಳಿದವರೆಲ್ಲ ಬಂದು ಅವ್ರ ಕಡೆ ಬಂದು ಹೇಳ್ತಾ ಇರ್ತಾರೆ, ನೀವು ಸಾಲ ತಿರುಗಿಸಬೇಕು, ಸಾಲ ತಿರುಗಿಸಬೇಕು.
ಹೌದು ಸರ್.
ಧರ್ಮಸ್ಥಳ ಸಂಘದಿಂದ ಸೀದಾ ಬರಲ್ಲ, ಅಲ್ಲಿಂದ ಇಲ್ಲಿ ಲೋಕಲ್ ಅವರೇ ಬಂದು
ಹೌದು ಸರ್. ಸೇವಾ ಪ್ರತಿನಿಧಿ ಅಂತ ಇರ್ತಾರೆ ಸರ್.
ಅದೇ ಹೇಳ್ತಾ ಇದ್ದಾರೆ,
ಸೇವಾ ಪ್ರತಿನಿಧಿ ಅಂತ ಇರ್ತಾರೆ, ಸೇವಾ ಪ್ರತಿನಿಧಿಗಳು ಅವ್ರು ಬಂದು ಟಾರ್ಚರ್ ಕೊಡೋದು ಸರ್ ನಮಗೆ.
ಸೇವಾ ಪ್ರತಿನಿಧಿಗಳು.
ಸೇವಾ ಪ್ರತಿನಿಧಿಗಳಂದ್ರೆ ಇಲ್ಲಿ ಇರೋರೆ ನೀವೇ.
ನಮ್ಮನ್ನ ಮೇಲೆ ಇರೋರು ಸಂಘದ ಕಲೆಕ್ಷನ್ ಮಾಡಕ್ಕೆ ಬರ್ತಾರಲ್ಲ ಅವರು.
ಆಗೋದಿಲ್ಲ ಅಂತ ಹೇಳಿದ್ರೆ ಅವ್ರ ಸರ್ಗಳಿಗೆ ಆಫೀಸ್ಗೆ ಫೋನ್ ಮಾಡೋದು. ರಾತ್ರಿ 8 ಗಂಟೆ 10 ಗಂಟೆ
ಟೈಮ್
ಇಲ್ಲ ಸರ್, ಅದೇ ಒಂದು ಕಷ್ಟ. ಅರ್ಲಿ ಮಾರ್ನಿಂಗ್, ನೈಟ್
ರಾತ್ರಿ ಆದ್ರೆ ಕಟ್ಟಲೇಬೇಕು, ಹಿಂಸೆ ಮಾಡ್ತಾರೆ.
ಅವ್ರು ಯಾವ ಊರವ್ರು ಇಲ್ಲಿ
ಲೋಕರವರು ಇದ್ದಾರೆ ಧರ್ಮಸ್ಥಳ ಸಂಘದಲ್ಲಿ.
ಇಷ್ಟೊಂದು ಅದ್ಭುತವಾದಂತಹ ಕಾರ್ಯಕ್ರಮ ಸನ್ಮಾನ್ಯ ಹೆಗಡೆಜಿಯವರು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ತಲುಪಿದೆ ಅಂತ ಹೇಳಿದರೆ ಸರ್ಕಾರದ ಕಾರ್ಯಕ್ರಮಗಳಿಗಿನ್ನ ಮೇಲಾಗಿ ಇವತ್ತು ಗ್ರಾಮೀಣಾಭಿವೃದ್ಧಿಯ ಸಂಸ್ಥೆ ಆ ಹಳ್ಳಿ ಹಳ್ಳಿಯನ್ನ ತಲುಪಿದೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಏನು ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಅದನ್ನು ಇಡೀ ದೇಶದಲ್ಲಿ ನಾವು ವಿಸ್ತರಣೆ ಮಾಡಿದ್ದೇ ಆದರೆ ಬಹುಶಃ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಒಂದಿಷ್ಟು ಆರ್ಥಿಕವಾಗಿ ಮೌಲ್ಯಾಧಾರಿತವಾಗಿ ಒಂದಿಷ್ಟು ಶಕ್ತಿ ಸಿಕ್ಕುತ್ತೆ ಅಂತ ಹೇಳಿ ನಾನು ಅನ್ಕೊಳ್ತೀನಿ.
ಒಂದು ಗುಂಪು ಮಾಡಿ ನಾವು ಲೋನ್ ಕೊಡ್ತೀವಿ ಅಂತ ಹೇಳಿದ್ರು.
ಗುಂಪು ಅಂದ್ರೆ
ಒಂದು ಕಮಿಟಿ ಮಾಡಿ ಅಂತ.
5 ಜನ ಇಲ್ಲಾಂದ್ರೆ 6 ಜನ, 7 ಜನ, 10 ಜನ ಒಳಗಡೆ.
ಕಮ್ಮಿ ಅಂದ್ರೆ ಎಷ್ಟು ಜನ ಇರಬೇಕು?
ಕಮ್ಮಿ ಅಂದ್ರೆ 5 ಜನ ಬೇಕು.
5 ಜನಕ್ಕಿಂತ ಕಮ್ಮಿ ಒಪ್ಕೊಳ್ಳಲ್ಲ.
ಕೊಡಕ್ಕಿಲ್ಲ, ಕೊಡಕ್ಕಿಲ್ಲ.
5 ಜನಕ್ಕೆ ಮೇಲೆ ಇರಬೇಕು.
ಮೇಲೆ ಇರ್ಬೇಕು.
ಆದ್ಮೇಲೆ
ಅದನ್ನ ನಂಗೆ ಒಂದು ಗುಂಪು ಮಾಡ್ಬಿಟ್ಟು ಈಗ ಒಬ್ಬೊಬ್ರಿಗೆ 40-40 ಸಾವಿರ ಹಂಗೆ ಕೊಡ್ತಾರೆ. 5 ಜನ ಇದ್ರೆ ಒಬ್ಬೊಬ್ರಿಗೆ 40-40 ಸಾವಿರ ಹಂಗೆ ಕೊಡ್ತಾರೆ.
ಒಬ್ಬರೊಬ್ಬರಕ್ಕೂ ಕೊಡ್ತಾರೆ.
ಕೊಟ್ಟುಬಿಟ್ಟು ಇನ್ನು ತಿಂಗಳ ತಿಂಗಳ ಕಟ್ಟಕ್ಕೆ ಹೇಳ್ತಾರೆ. ಅದು ಒಂದೊಂದು ಸಂಘದಲ್ಲಿ. ಮತ್ತೆ ಇನ್ನೊಂದ್ ಸಂಘದಲ್ಲಿ 15 ದಿನಕ್ಕೂ ಕಟ್ಟಕ್ಕೆ ಹೇಳ್ತಾರೆ. ಒಂದೊಂದ್ ಸಂಘದಲ್ಲಿ ವಾರ ವಾರನೇ ಕಟ್ಟಿಕೊಡ್ಬೇಕು.
ಚೀಟಿ ಏನು ಕೊಡ್ತಾರಾ?
ಕೊಡ್ತಾರೆ.
ಎಷ್ಟು ಕಟ್ಟಿದಿರಿ, ಏನ್ ಕಟ್ಟಿದಿರಿ, ಅದು ಡೀಟೇಲ್ ಎಲ್ಲ ಕೊಡ್ತಾ ಇರ್ತಾರ? ಯಾರು ಬಂದಿದ್ದಾರೆ, ಯಾವ ಫೈನಾನ್ಸ್ ಕಂಪನಿ ಹೆಸರು ಯಾವ್ದು ಗೊತ್ತಿದೆ?
ಇದು ಧರ್ಮಸ್ಥಳ ಸಂಘ.
ಧರ್ಮಸ್ಥಳ ಸಂಘ
ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ.
ನಾನು ಬಂದು ಬ್ರೀಫ್ ಮಾಡ್ದಂಗೆ ನೋಡಿ, ಇದನ್ನು ತಗೊಂಡ್ರೆ ಅಲ್ಲಿ ಹಾಗೆ ಆಗಿದ್ದಾರೆ, ಹೀಗೆ ಆಗಿದ್ದಾರೆ ಅಂತ ಇವ್ರನ್ನ ಮುಗ್ಧ ಜನರ ತಲೆ ಕೆಡಿಸಿರೋದು. ಟೋಟಲ್ ಆಗಿ ಇವ್ರಿಗೇನು ಗೊತ್ತಿರಲ್ಲ, ಯಾಕಂದ್ರೆ ಕಷ್ಟಪಟ್ಟು ಇವ್ ನೋಡಿ ಈ ಮನೆ ಇವನು ಕಾಂದಪಿ ಗೀತಾ ಅಂತೇಳಿ ಅವಳ ತಲೆಗೆ ಹೆಚ್ಚು ಕಡಿಮೆ 7.5-8 ಲಕ್ಷ ಉಂಟು. ಹೆಂಗೆ ಬಂತಂತ ಕೇಳಿ. ಈಗ ನಾವು ಈಗ ತಗೊಳ್ಳುವಾಗ ಅವಳ ಹೆಸರಲ್ಲಿ ನಾನು ತಗೊಬಿಟ್ಟೆ.
Through the Sri Kshetra Dharmasthala group of institution does in the physical form is facilitated through the digital form by the investments made by the government. Add together the rural fund which comes through various schemes. Understand how it can be effectively implemented in the ground, where corrections are required, results are seen, and today, I repeat, and today, unlike before, profits are also shared. That is today's function. Today's function is a very important day in the women's empowerment and rural development.
Okay.
8 members.
ಅದು ಒಂದು ಸಂಸ್ಥೆ.
ಒಂದೊಂದು
ಧರ್ಮಸ್ಥಳದಲ್ಲಿ 1 ಲ್ಯಾಕ್ ಕೊಡ್ತಾರೆ.
ಒಂದು ಸಂಸ್ಥೆಗೆ 1 ಲಕ್ಷನ?
ಒಬ್ರಿಗೆ ಕೊಡ್ತಾರೆ. ನಾವು ಒಂದ್ ಮೆಂಬರಿಗೆ ಕೊಡ್ಬೋದು ಧರ್ಮಸ್ಥಳ ಸಂಘ.
ಒಂದು ಮೆಂಬರ್ಗೆ ಕೊಡ್ತಾರೆ.
ಈಗ 40, 50, 68 ಅಂತ ಹೇಳಿದಾರಲ್ಲ, ಆ ಲೆಕ್ಕ ಆ ಸಂಘಕ್ಕೆ ಒಂದೇ ಒಂದು ಕೊಡ್ತಾರೆ.
ಒಂದ್ ಪರ್ಸನ್ಗೆ.
ಈಗ ಸಂಘದಲ್ಲಿರೋ 5 ಜನನು ತೆಗಿಬಹುದು.
ತೆಗಿಬೋದು.
6 ಲಕ್ಷ ತೆಗಿಬೋದು ಸರ್.
ಒಂದು ಸಂಘ 6 ಲಕ್ಷ, ಸಂಘಕ್ಕೆ 6 ಲಕ್ಷ ಬರ್ತದೆ.
ಅದೇ ಈಗ ಒಂದು ಧರ್ಮಸ್ಥಳ ಸಂಘ ಮತ್ತೆ ಎಸ್ ಬ್ಯಾಂಕು, ಇದು ಬೆಲ್ ಸ್ಟಾರ್ ಮತ್ತೆ RBL.
ನಿಜ ಹೇಳಿ, ಎಷ್ಟು RBL ಮತ್ತೆ ನಮ್ಮಲ್ಲಿ ಹಣ್ಣು ಕೊಯ್ತಿದ್ರು ದುಬಾರಲ್ಲಿ 2 ಜನ. ನಾವೀಗ ಫುಟ್ಪಾತ್ ವ್ಯಾಪಾರ ಆ ರಾಜು ಅನ್ನೋರು ಟೋಟಲ್ ಓವರ್ ಆಲ್ ಆಗಿ ಸರ್
ಗುಂಪವರೇ ಹೊಡೆದಿದ್ದು ಬಂದು.
ನಿಮ್ಮ ಸಂಘದ
10 ಲಕ್ಷ ಸಾಲ ಇದೆ.
ಸದಸ್ಯರು ಹೊಡೆದಿದ್ದು.
ವಿದ್ಯಾ ಅನ್ನೋಳು ಎಲ್ಲಿದ್ದಾಳೆ ಅಂತಾನೆ ಗೊತ್ತಿಲ್ಲ. 10 ಲಕ್ಷ ಮೇಲೆ ಎಲ್ಲರೂ ಸಾಲ ಮಾಡ್ಬಿಟ್ಟು ಅವಳು ಧರ್ಮಸ್ಥಳದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಒಂದು ದಿನವೇ ಹೆಂಗಸು. ಈ 20-20 ಅಡಿ ಸೀಟು, ಈ ಸೀಟು ಮನೆಗೆ ಇವ್ರೇನು ರಕ್ತ ಇರಕ್ಕೆ ಸಂಸ್ಥೆಗಳು ಇರೋದು.
ನಮಗೆ ಸಾಲ ಕೊಡ್ತಾ ಇಲ್ಲ. ನಾನು ಹೇಳೋದೆಲ್ಲ
ನಮ್ಮ ಟ್ರೈಬಲ್ಸ್ ಗೆ ಕಟ್ಟಕ್ಕಾಗಲ್ಲ, ಇದು ಸತ್ಯ.
ನಾವೇ ಅಡಿಗೆ ಮಾಡಿ ತಿಂದ್ಬಿಟ್ಟು ಅವ್ರಿಗೆ ದುಡ್ಡು ಇಲ್ಲ ಅಂತ ಹೇಳಿದ್ರು ಹೋಗೋದಿಲ್ಲ.
ಇದು ಒಂದು
2 ದಿವಸ ಟೈಮ್ ಕೊಡಿ ಅಂತ ಕೇಳಿದ್ರು ಇದು ಕೊಡಕ್ಕಿಲ್ಲ.
ಪೊಲೀಸ್ ಅವ್ರಿಗೆ ಕಂಪ್ಲೀಟ್ ಕೊಡ್ತೀವಿ ಅಂತ ಅವ್ರು
ಕಟ್ಟೆಮ್ಮ ಕಟ್ಟೆಮ್ಮ ಹಂಗಾರೆ ನೀವ್ ಹಂಗಾರೆ ಮನೆಯವರು ತೀರಾ ಮದ್ದು ಕುಡ್ದ್ಬಿಟ್ಟು ಸತ್ತೋಗ್ಯಮ್ಮ ಅಂತ ಸಾಲ ಆದ್ರೆ ಮನ್ನಾ
ಸಾಲ ಆದ್ರೆ ಮನ್ನಾ ಆಯ್ತು.
ಡೆತ್ ಸರ್ಟಿಫಿಕೇಟ್ ಮಾಡಿಸಿಕೊಡಿ ಅಂತ.
ಇಲ್ಲಿ ನನಗೆ ಅದೊಂದು ಬಾಡಿ ಮೇಲೇನು ಕೂಡ ಇನ್ಸೂರೆನ್ಸ್ ಅವ್ರಿಗೆ ಹೋಗುದು, ಮನೆಗೆ ಬರಲ್ಲ. ಆದ್ರೆ ಒಂದು ಧರ್ಮಸ್ಥಳ ಸಂಘದ ಮಾತ್ರ ಅವರ ಮನೆ ಸಾಲ ತೀರ್ತದೆ. ಅದು ಒಂದು ಬಿಟ್ರೆ ಧರ್ಮಸ್ಥಳ ಸಂಘನೂ ಕೂಡ 16%, ನಾವು ಫಸ್ಟ್ 25% ಅಂತ ಯೋಚನೆ ಮಾಡಿದ, 14% ಇದೆ. ಅದಕ್ಕೂ ಚಕ್ರ ಬಡ್ಡಿ ಹಾಕ್ತಾರೆ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ.